Karnataka ರಾಜ್ಯದಾಗ ಭಾರತೀಯ ಜನತಾ ಪಕ್ಷದಿಂದ ಬೆಳಗಾವಿ ಜಿಲ್ಲೆಯ ಪ್ರತಿಷ್ಠಿತ ಮೀಸಲು ಕ್ಷೇತ್ರವಾದ ರಾಯಬಾಗ ಕ್ಷೇತ್ರಕ್ಕೆ ಒಬ್ಬ ಯುವಕ ಈಗ ಪಾದಾರ್ಪಣೆ ಮಾಡಕತ್ತಾನ. ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಆಕಾಂಕ್ಷಿ. ಯಾಕೆ ಹೇಳಾಕತ್ತಾನ ಕಾಕ ಅಂತ ಕೇಳ್ತಿರ್ಬೇಕು ನೀವು ಸುದ್ದಿ ಅದನ್ನು. ಈ ಯುವಕನ ಸ್ಟೋರಿ ಏನು, ಈ ಯುವಕ ಏನು ಸಾಮಾಜಿಕ ಚಟುವಟಿಕೆ ಮಾಡ್ಯಾನ, ಈ ಯುವಕ ಎಷ್ಟು ಬಡಬಗ್ಗರ ಜೊತೆ ಅನೋನ್ಯ ಸಂಬಂಧ ಇಟ್ಕೊಂಡಾನ, ಈ ಯುವಕಂದ ಪ್ರಮುಖ ಪ್ರಾಮುಖ್ಯತೆ ಏನಂದ್ರೆ ಯಾವುದೇ ಜಾತಿ ಭೇದವಿಲ್ಲದ ಅಜಾತ ಶತ್ರು ಅಂದರೆ ಇದೇ ಯುವಕ. ಈ ಯುವಕನ ಹೆಸರು ಹೇಳಬೇಕಲ್ರಿ. ಈ ಯುವಕನ ರಾಜಕೀಯ ಹಿನ್ನೆಲೆ ಏನು, ಇವರ ಪೂರ್ವಜರ ಹಿನ್ನೆಲೆ ಏನು, ಈ ಹುಡುಗ ಯಾವ ಪದವಿಯನ್ನು ಪಡೆದಾನ, ಯಾಕೆ ಭಾರತೀಯ ಜನತಾ ಪಕ್ಷದಿಂದ ಶಾಸಕ ಆಗಕ್ಕೆ ಹೊಂಟಾನ, ಈಗಾಗಲೇ ಅಲ್ಲಿ ಹ್ಯಾಟ್ರಿಕ್ ಶಾಸಕ ಇದ್ದರೂ ಸಹಿತ ಯಾಕೆ ಟಿಕೆಟ್ ಆಕಾಂಕ್ಷಿ ಆಗ್ಯಾನಂದ್ರೆ ಅದ್ರ ಬಗ್ಗೆ ಸವಿಸ್ತಾರವಾದ ಒಂದು ಗ್ರೌಂಡ್ ರಿಪೋರ್ಟ್ ತೊಗೊಂಬಂದೇನಿ ನೋಡ್ರಿ. ಒಂದು 3 ನಿಮಿಷ ವಿಡಿಯೋ ಐತಿ. ಈ ಯುವಕ ಡಾಕ್ಟರ್ ರಾಜು ಶಿವಾನಂದ್ ಕಿರಣಗಿ. ಡಾಕ್ಟರ್ ರಾಜು ಶಿವಾನಂದ್ ಕಿರಣಗಿ ಅಂದ್ರೆ ಇಡೀ ರಾಯಬಾಗ ಕ್ಷೇತ್ರದಾಗ ಪ್ರತಿ ಗ್ರಾಮ ಹಳ್ಳ್ಯಾಗ ಪ್ರತಿ ಮನೆ ಮಗನಾಗಿ ಕಾರ್ಯ ಮಾಡಕತ್ತಾನ. ಅನೇಕ ಸಾಮಾಜಿಕ ಚಟುವಟಿಕೆಗಳ ದೃಶ್ಯಗಳನ್ನ ಹಾಕಾಕತ್ತೀನಿ. ಇವರ ಮನೆತನದ ಒಂದು ಸ್ವಾಭಿಮಾನ ಕುಟುಂಬ, ಹೃದಯವಂತ ಕುಟುಂಬ, ಬಡಬಗ್ಗರಿಗೆ ಸಹಾಯ ಸಹಕಾರ ಮಾಡುವಂಥ ಕುಟುಂಬ, ಅನೇಕ ಉದ್ಯೋಗಗಳನ್ನು ಸೃಷ್ಟಿಸಿ ಅನೇಕ ವಿದ್ಯಾವಂತ ಯುವಕರಿಗೆ ನೌಕರಿಗಳನ್ನು ಕೊಟ್ಟು ಮನೆಯ ದಾರಿದೀಪವಾಗಿ ಬೆಳಕಿಗೆ ಬಂದಂಥ ಈ ಡಾಕ್ಟರ್ ರಾಜು ಕುರಣಗಿ ರಾಜಕೀಯ ಹಿನ್ನೆಲೆ, ಇವರ ಮನೆತನವೇ ಒಂದು ರಾಜಕೀಯ ಪ್ರಮುಖ ಕೇಂದ್ರವಾಗಿತ್ತು. ಇದೇ ರಾಯಬಾಗ ಕ್ಷೇತ್ರದಲ್ಲಿ ದಿವಂಗತ ಸುಕುಮಾರ ಕಿರಣಗಿ ಹೆಸರು ಕೇಳಿರ್ಬೇಕು ನೀವು. 2013ರಲ್ಲಿ ವಿಧಾನಸಭೆಗೆ ಸ್ಪರ್ಧಿಸಿ ಭಾರೀ ಓಟುಗಳನ್ನು ತೆಗೆದುಕೊಂಡು ಪರಾಭವ ಆಗಿದ್ದರು. ಆದರೆ ಆ ಪ್ರಾಮಾಣಿಕ ವ್ಯಕ್ತಿ ಇವತ್ತು ಆ ವ್ಯಕ್ತಿ ನಮ್ಮ ಮುಂದೆ ಇಲ್ಲ. ಶ್ರದ್ಧಾಂಜಲಿ ಅರ್ಪಣೆ ಮುಖಾಂತರ ಸ್ವರ್ಗವಾಸಿಯಾದಂಥ ದಿವಂಗತ ಸುಕುಮಾರ ಕಿರಣಗಿಯವರ ಕುಡಿಯಿಂದ ಬಂದಂಥ ಈ ಡಾಕ್ಟರ್ ರಾಜು ಕುರಣಗಿ ಇವತ್ತು ರಾಯಬಾಗ ಮತಕ್ಷೇತ್ರದಿಂದ ಭಾರತೀಯ ಜನತಾ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿ ಸ್ಪರ್ಧೆಗಿಳಿಯೋ ತಯಾರಿ ಮಾಡ್ಯಾನಂದ್ರೆ ದೆಹಲಿ ಮತ್ತು ಕರ್ನಾಟಕ ಹೈಕಮಾಂಡ್ ಇವತ್ತು ಗ್ರೀನ್ ಸಿಗ್ನಲ್ ಕೊಡೋ ತಯಾರಿ ನಡೆದೈತ್ರಿ. ಯಾಕೆ ಗ್ರೀನ್ ಸಿಗ್ನಲ್ ಕೊಡೋ ತಯಾರಿ ನಡೆದೈತಂತೀರಿ? ಈಗಾಗಲೇ ದೆಹಲಿಯ ಹೈಕಮಾಂಡ್ ಭಾರತೀಯ ಜನತಾ ಪಕ್ಷದ್ದು ಕರ್ನಾಟಕದ ಪ್ರಮುಖ ಉಸ್ತುವಾರಿಗಳು 40ರಿಂದ 45 ಜನರಿಗೆ ಟಿಕೆಟನ್ನು ತಪ್ಪಿಸಿ ಅವರಿಗೆ ಪಕ್ಷದ ಚಟುವಟಿಕೆಗಾಗಿ ಉಪಯೋಗ ಮಾಡಿಕೊಂಡು ನವ ಯುವಕರನ್ನು ತಯಾರು ಮಾಡಿ ಗುಜರಾತ್ ಮಾಡೆಲ್ ಯಾವ ರೀತಿ ಆಯಿತು ಅದೇ ರೀತಿ ಕರ್ನಾಟಕದಲ್ಲಿ ಬರುವ 2023ರಲ್ಲಿ ಭಾರತೀಯ ಜನತಾ ಪಕ್ಷದ ವಿಜಯ ಪತಾಕೆ ಹಾರಿಸುವಲ್ಲಿ ಡಾಕ್ಟರ್ ರಾಜು ಸುಕುಮಾರ್ ಇಂಥ ರಾಜು ಶಿವಾನಂದ ಕುರಣಗಿ ಎಂಬ ಯುವಕನನ್ನು ಬೆಳಕಿಗೆ ತರುವಲ್ಲಿ ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ಉಸ್ತುವಾರಿಯಾದಂಥ BL ಸಂತೋಷ ಸಾಹೇಬರು ಮತ್ತು ಕೇಂದ್ರ ಸಂಸದೀಯ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಸಾಹೇಬರು, ಯಡಿಯೂರಪ್ಪ, ರಾಘವೇಂದ್ರ ವಿಜಯೇಂದ್ರರು ಭಾರೀ ಕಸರತ್ತು ನಡೆಸ್ಯಾರ್ರಿ. ಯಾಕೆ ಈಗ ಹಳಬರನ್ನು ಆರಿಸಿ ತರುದಿಲ್ಲ ಅಂತಾರ್ರಿ. ಅನೇಕ ಬಾರಿ ಅವರ ಮುಖ ನೋಡಿ ನೋಡಿ ಬೇಸರ ಬಂದೈತೆ. ನವ ಯುವಕರಿಗೆ, ಪ್ರತಿಭಾವಂತ ಯುವಕರಿಗೆ ಪ್ರಾಶಸ್ತ್ಯ ಕೊಡ್ಬೇಕು, ಅವ್ರಿಗೂ ಒಂದು ಚಾನ್ಸ್ ಕೊಡ್ಬೇಕನ್ನೋ ಟ್ರೆಂಡ್ ಈಗ ಕರ್ನಾಟಕ ರಾಜ್ಯದಲ್ಲಿ 50ರಿಂದ 60 ಭಾರತೀಯ ಜನತಾ ಪಕ್ಷದ ಹಿರಿಯ ಶಾಸಕರನ್ನು ಪಕ್ಷದ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡು ಇದೇ ರಾಜು ಶಿವಾನಂದ್ ಕಿರಣಗಿ ಡಾಕ್ಟರೇಟ್ ಪ್ರಶಸ್ತಿ, ಗೌರವ ಪ್ರಶಸ್ತಿ ತೆಗೆದುಕೊಂಡಂಥ ಯುವಕನಿಗೆ ರಾಯಬಾಗ ಮೀಸಲು ಕ್ಷೇತ್ರದಿಂದ ಇವತ್ತು ಭಾರತೀಯ ಜನತಾ ಪಕ್ಷ ಹಸಿರು ನಿಶಾನೆ ಕೊಟ್ಟರೆ ಈ ಯುವಕ ಆರಿಸಿ ಬರುವುದರಲ್ಲಿ ಸಂದೇಹವಿಲ್ಲ. ಹೆಂಗೆ ಆರಿಸಿ ಬರ್ತಾನತ್ರದ ಗ್ರೌಂಡ್ ರಿಪೋರ್ಟ್ ಹೇಳ್ತಾನೆ ಕೇಳ್ರಿ. ಈ ಯುವಕ ಅನೇಕ ಸಾಮಾಜಿಕ ಚಟುವಟಿಕೆಯಿಂದ ಬಂದವ, ಇಡೀ ರಾಯಬಾಗ ಕ್ಷೇತ್ರವನ್ನು ಅಧ್ಯಯನ ಮಾಡಿದಂಥ, ಅನೇಕ ಹಳ್ಳಿಗಳಲ್ಲಿ ಇನ್ನೂ ಜಮೀನುಗಳಿಗೆ ನೀರಾವರಿ ಸೌಲಭ್ಯಗಳು ಒದಗಿಸಿಕೊಡುವಂಥ ಅನೇಕ ಪರಿಕಲ್ಪನೆಯ ಕಾಯಕಲ್ಪದ ಸ್ವಾವಲಂಬನ ಯೋಜನೆಯ ಅನೇಕ ಯೋಜನೆಗಳನ್ನ ಹಾಕೊಂಡಾನಂದ್ರೆ ಇನ್ನು ಬರುವ 2023ರಲ್ಲಿ ರಾಜು ಶಿವಾನಂದ್ ಕಿರಣಗಿಗೆ ಹೋಟ ಹಾಕಿ ವಿಧಾನಸಭಾ ಪ್ರವೇಶ ಮಾಡುವಂಥ ಪ್ರಜ್ಞಾವಂತ ಪುಣ್ಯವಂತ ಮತದಾರರು ರಾಯಬಾಗದಲ್ಲಿ ಅದಾರಂದ್ರೆ ಯಾರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ರಾಜು ಶಿವಾನಂದ ಕುರಣಗಿಗೆ ಕರ್ನಾಟಕ ರಾಜ್ಯದ ಅನೇಕ ಹಿರಿಯ ಭಾರತೀಯ ಜನತಾ ಪಕ್ಷದ ಮುಖಂಡರು, RSSದ ಸರಸಂಚಾಲಕರು ಆಶೀರ್ವಾದದ ಮುಖಾಂತರ ನವ ಯುವಕರನ್ನು ಮುಖ್ಯವಾಹಿನಿಗೆ ತರಬೇಕು, ಪಕ್ಷದ ಚಟುವಟಿಕೆ ಇನ್ನು ಯುವಕರಿಂದ ಮಾತ್ರ ಸಾಧ್ಯ ಅನ್ನೋದು ಮೋದಿ ಸಾಹೇಬರು ಗುಜರಾತದಲ್ಲಿ ತಮ್ಮ ಶಕ್ತಿ ತೋರಿಸಿದ್ದು ಜ್ವಲಂತ ಉದಾಹರಣೆ. ಅದು ಇನ್ನು ಕರ್ನಾಟಕದಾಗ ಪರಿಣಾಮಕಾರಿಯಾಗಿ ಬೆಳಕಿಗೆ ಬರುವುದು. ಈ ರಾಜು ಶಿವಾನಂದ ಕುರಣಗಿ ನೋಡ್ರಿ, MSW ಪದವೀಧರ ಹೊಂದ್ಯಾನ. ಇದು ಸಮಾಜ ಸೇವಕ ಉದ್ಯಮಿಯದಾನ, ಯುವ ಬ್ರಿಗೇಡ್ ಕಾರ್ಯಕರ್ತನಾಗಿ ಸಾಮಾಜಿಕ ಚಟುವಟಿಕೆ ಮುಖಾಂತರ ಕಾರ್ಯದರ್ಶಿಯಾಗಿ ಸಾಯಿ ಕೃಷ್ಣ ಗ್ರಾಮೀಣ ನಗರಾಭಿವೃದ್ಧಿ ಸಂಸ್ಥೆ ಅಧ್ಯಕ್ಷರು, ಸಂಗಮ ಫೌಂಡೇಶನ್ ಅಧ್ಯಕ್ಷರು, major doctor Pradeep sports association Bendawad ಅಧ್ಯಕ್ಷರು, ಓಂ ಸಾಯಿ ಶಿಕ್ಷಣ ಸಮಾಜ ಸೇವಾ ಫೌಂಡೇಶನ್ ಬೆಳಗಾವಿ ವ್ಯವಸ್ಥಾಪಕ ನಿರ್ದೇಶಕರು, ಮಿರಿಪಿಕಲ್ ಕನ್ಸಲ್ಟೆನ್ಸಿ ಸರ್ವೀಸಸ್ ಪ್ರೈವೇಟ್ ಲಿಮಿಟೆಡ್ ಹುಕ್ಕೇರಿ ಕಾರ್ಯದರ್ಶಿ, ಕರ್ನಾಟಕ ಜಾನಪದ ಪರಿಷತ್ತು ಹುಕ್ಕೇರಿ ವ್ಯವಸ್ಥಾಪಕ ಕಮ್ಯುನಿಕೇಷನ್ ಆ್ಯಂಡ್ ಎಂಟರ್ಪ್ರೈಸಸ್. ಅನೇಕ ಪ್ರತಿಭಾವಂತ ಬಡ ಮಕ್ಕಳಿಗೆ ಉಚಿತ ಕಂಪ್ಯೂಟರ್ ಶಿಕ್ಷಣ ನೀಡಿ ಪ್ರವಾಹ ಪೀಡಿತವಾದಾಗ ಇದೇ ರಾಜು ಶಿವಾನಂದ ಕುರಣಗಿ ತನ್ನ ಮನೆತನದ ಎಲ್ಲವನ್ನು ಕಾರ್ಯಗಳನ್ನು ಬಿಟ್ಟು ತನ್ನ ಮಡದಿಯೊಂದಿಗೆ ಹೋಗಿ ಇದೇ ಪ್ರವಾಹ ಪೀಡಿತ ಜನರಿಗೆ ಗಂಜಿ ಕೇಂದ್ರಗಳನ್ನು ಕೊಟ್ಟು, ಆಹಾರ ಸಾಮಗ್ರಿಗಳನ್ನು ಕೊಟ್ಟು ಒಂದು ಹೃದಯವಂತಿಕೆ ಮೆರೆದಂಥ ಡಾಕ್ಟರ್ ರಾಜು ಶಿವಾನಂದ ಕಿರಣಗಿಗೆ ವಿಧಾನಸಭೆ ಪ್ರವೇಶ ಮಾಡುವ ಸಲುವಾಗಿ ರಾಯಬಾಗ ಮತದಾರರ ಕ್ಷೇತ್ರದವರು ತಯಾರಾಗಿ ನಿಂತಾರಂದ್ರೆ ಇನ್ನು ಪ್ರಮಾಣ ವಚನ ತೆಗೆದುಕೊಳ್ಳುವುದೊಂದೇ ಬಾಕಿ. ಯಾಕೆ ಪ್ರಮಾಣ ವಚನ ತಗೋಬೇಕಂತೀರಿ? ಈಗಾಗಲೇ ಅಲ್ಲಿ ಕರೋನಾ ಬಂದಾಗ ಮಹಾಮಾರಿ ರೋಗ, ಈ ಯುವಕ ಹೇಳ್ತಾನ, ನಾನು ಶಾಸಕನಾದರೆ ಯಾವುದೇ ಐಷಾರಾಮಿ ಬಂಗಲೆ ಕಟ್ಟುವುದಿಲ್ಲ, ಯಾವುದೇ ಆಸ್ತಿ ಪಾಸ್ತಿ ಆಕ್ರಮ ಗಳಿಸುವುದಿಲ್ಲ, ಕುಟುಂಬ ರಾಜಕಾರಣ ಮಾಡುವುದಿಲ್ಲ, ನನ್ನ ರಾಜಕೀಯ ಸೇವೆಯನ್ನು ಬಡ ಜನರ ಜನಸೇವೆಯಾಗಿ ಮುಡುಪಾಗಿಡ್ತೀನಿ, ನನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ ಮನೆ ಮಗನಾಗಿ ಕೆಲಸ ಮಾಡ್ತೀನಿ, ಇಂಟು 24 ಇನ್ ಸರ್ವಿಸ್ ಕೊಡ್ತೀನಿ, ಸತತ 24 ತಾಸು ಯಾರೇ ಫೋನ್ ಮಾಡಿದರೂ ಸಹಿತ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಸುಖ ದುಃಖಗಳಿಗೆ ಸ್ಪಂದಿಸಿ ನಿಮಗೆ ಒಂದು ಕಾಯಕಲ್ಪದ ದಾರಿ ದೀಪ ಮಾಡಿ ಕೊಡ್ತೇನೆ ಅಂತಾನ ರಾಜು ಶಿವಾನಂದ ಕಿರಣಗಿ. ನೋಡ್ರಿ, ರಾಜು ಶಿವಾನಂದ ಕಿರಣಗಿ ಎಷ್ಟೊಂದು ಒಳ್ಳೆಯ ಕಾರ್ಯಕ್ರಮ ಹಾಕೊಂಡಾನ. ಈ ರಾಯಬಾಗ ಮತಕ್ಷೇತ್ರದಲ್ಲಿ ಈ ಕಿರಣಗಿ ಕುಟುಂಬದ ಒಂದು ತಮ್ಮದೇ ಆದಂಥ ಒಂದು ವೈಶಿಷ್ಟ್ಯ ಮತ್ತು ರಾಜಕೀಯ ಛಾಪ್ ಐತ್ರಿ. ಕಿರಣಗಿ ಮನೆತನ ಅಂದರೆ ಇವತ್ತು ಮನೆ ಮಾತಾಗಿರುವ ಮನೆತನ. ರಾಯಬಾಗ ಮತಕ್ಷೇತ್ರದಲ್ಲಿ ಪ್ರತಿ ಮನೆ ಮನೆಗೆ ಕಿರಣಗಿ ಕುಟುಂಬದ ಎಲ್ಲ ಸದಸ್ಯರ ಸಂಪರ್ಕ ಹೊಂದಿದಂಥ ಸ್ವಾಭಿಮಾನದ ದೊಡ್ಡ ಕುಟುಂಬ ಕಿರಣಗಿ ಕುಟುಂಬ. ಆ ಕಿರಣಗಿ ಕುಟುಂಬದಲ್ಲಿ ಈ ಡಾಕ್ಟರ್ ರಾಜು ಶಿವಾನಂದ ಕಿರಣಗಿ ಬಹಳ ಒಳ್ಳೆಯ ಪ್ರತಿಭಾವಂತ ಯುವಕ. ಈಗ ನೋಡ್ರಿ, ಅಲ್ಲಿ ರಾಯಬಾಗ ಮತಕ್ಷೇತ್ರದಲ್ಲಿ ಯಾವ ರೀತಿ ನಾನು ಶಾಸಕ ಆದ ಮೇಲೆ ಬಹಳ ಹಿಂದುಳಿದ ಪ್ರದೇಶವಾಗಿ ನಮ್ಮ ಕ್ಷೇತ್ರ ಬಹಳಷ್ಟು ಹಿಂದುಳಿದ ಪ್ರದೇಶವಾಗಿ ಇವತ್ತು 224 ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಕಾಮಗಾರಿಗಳು ಆಗಿಲ್ಲ ಅಂಥೇಳಿ ಬಹಳ ತಳಮಳಗೊಳ್ತಾನೆ. ಅದರ ಸಲುವಾಗಿ ಕೆಲವು ಯೋಜನೆಗಳು ಹಾಕೊಂಡಾನ. ಇದೇ ರಾಯಬಾಗ ಮತಕ್ಷೇತ್ರದಲ್ಲಿ ಸಾವಿರಾರು ಎಕರೆ ಸರ್ಕಾರಿ ಜಮೀನಿರುವಾಗ ಆ ಜಮೀನಿನಲ್ಲಿ ಅನಿವಾಸಿ ಭಾರತೀಯರನ್ನು ತಂದು ಅಲ್ಲಿ ಅನೇಕ ಬೃಹತ್ ಪ್ರಮಾಣದ ಕಾರ್ಖಾನೆಗಳನ್ನು ತಯಾರು ಮಾಡಿ ಅದೇ ಕ್ಷೇತ್ರದ ಯುವಕರು ಇಂದು ಉದ್ಯೋಗಕ್ಕಾಗಿ ನನ್ನ ಜಿಲ್ಲೆ ಬಿಟ್ಟು ಪರರಾಜ್ಯಕ್ಕೆ ಹೋಗಬಾರದು, ಅದೇ ನನ್ನ ಮತಕ್ಷೇತ್ರದಲ್ಲಿ ಉದ್ಯೋಗ ಮಾಡಿ ತಮ್ಮ ಕುಟುಂಬವನ್ನು ಸ್ವಾವಲಂಬನ ಕುಟುಂಬವನ್ನಾಗಿ ಮಾಡುವಂಥ ಧ್ಯೇಯ ಧೋರಣೆ ಮತ್ತು ಶಪಥ ಮಾಡ್ಯಾನಂದ್ರ ರಾಜು ಶಿವಾನಂದ ಕಿರಣಗಿ ಎಷ್ಟೊಂದು ಅತ್ಯಮೂಲ್ಯವಾದ ಕೊಡುಗೆಗಳನ್ನು ಈ ರಾಯಬಾಗ ಮತಕ್ಷೇತ್ರಕ್ಕೆ ಕೊಟ್ಟಾನಂದ್ರ ಇದಕ್ಕೊಂದು ಸ್ಪೆಷಲ್ ಲೈಕ್ ಮತ್ತು ಶೇರ್ ಮಾಡಬೇಕಲ್ರಿ. ಈ ಕುಟುಂಬ ಕಿರಣಗಿ ಕುಟುಂಬ ಜನರಿಗಾಗಿ ಜನತೆಗೋಸ್ಕರ ಮಿಡಿಯುವಂಥ ಕುಟುಂಬ, ಪರರ ಸುಖ ದುಃಖಕ್ಕಾಗಿ ತಕ್ಷಣ ಧಾವಿಸಿ ಬರುವಂಥ ಕುಟುಂಬ. ನೀವು ಐಷಾರಾಮಿ ಜೀವನ ನೋಡಬೇಡ್ರಿ, ಸಾವಿರಾರು ಕೋಟಿ ಸರ್ದಾರಗಳನ್ನು ನೋಡಬೇಡ್ರಿ. ಇವತ್ತು ಆರಿಸಿ ಬರ್ಬೋದು, ಹೋಗಿ ಅಲ್ಲಿ ಐಷಾರಾಮಿ ಸ್ಟಾರ್ ಹೋಟೆಲ್ದಲ್ಲಿ ಜೀವನ ಮಾಡ್ತಾರೆ. ಆದರೆ ಬಡ ಕುಟುಂಬದಿಂದ ಬಂದಂಥ ಕಿರಣಗಿ ಕುಟುಂಬ ಇವತ್ತು ವಿದ್ಯಾಭ್ಯಾಸ ಹೊಂದಿ ಪ್ರತಿ ಮನೆ ಮನೆಗೆ ಈ ಶಿವಾನಂದ ಡಾಕ್ಟರ್ ರಾಜು ಕಿರಣಗಿ ಪ್ರತಿ ಮನೆ ಮನೆಗೆ ಮನೆ ಮಗನಾಗಿ ಕೆಲಸ ಮಾಡಾಕತ್ತಾನಂದ್ರೆ ಇಂಥ ವ್ಯಕ್ತಿ ಯುವಕನನ್ನು ಆರಿಸಿ ಕಳಿಸಿದ್ರೆ ನಿಮಗೆ ಹೆಂಗೆ ಅನಿಸ್ತೈತ್ರಿ? ರಾಯಬಾಗದ ಪುಣ್ಯವಂತ ಮತಕ್ಷೇತ್ರದ ಜನತೆ ನಮಗೆ ತಿಳಿಸ್ತೀರಿ. ಅನೇಕ ಭಾವಚಿತ್ರಗಳನ್ನ ಹಾಕಾಕತ್ತೀನಿ, ಅನೇಕ ಮಠಾಧೀಶರ ಜೊತೆ ಅನ್ಯೋನ್ಯ ಸಂಬಂಧ, ಅನೇಕ ಭಾರತೀಯ ಜನತಾ ಪಕ್ಷದ ಹಿರಿಯ ರಾಜಕಾರಣಿಗಳ ಜೊತೆ ನಿಕಟ ಸಂಪರ್ಕ, ಸೌಜನ್ಯಯುತ ವ್ಯಕ್ತಿ, ನರಮ ವ್ಯಕ್ತಿ, ಬಹಳ ಪ್ರೀತಿಯಿಂದ ಆಲಿಂಗನ ಮಾಡುವಂಥ ಯುವಕ, ಎಲ್ಲರ ಜೊತೆ ಬೆರೆತಿರುವಂಥ ಯುವಕ, ಎಲ್ಲ ಜಾತಿ ಧರ್ಮದವರು ಸಹಿತ ರಾಜು ಶಿವಾನಂದ ಕಿರಣ್ಗೆ ನಿತ್ತಂದ್ರೆ ನಾವು ಯಾವುದೇ ಜಾತಿ ನೋಡುವುದಿಲ್ಲ, ನೇರವಾಗಿ ರಾಜು ಶಿವಾನಂದ ಕಿರಣ್ಗಿಗೆ ಮತ ಹಾಕ್ತೇವಂತಾರ. ಹಂಗಾದ್ರೆ ಅಲ್ಲಿ ಪ್ರಜ್ಞಾವಂತ ಕನಿಷ್ಠ 30,000 ರಿಂದ 35,000 ಮುಸಲ್ಮಾನರಿರುವಾಗೂ ಸಹಿತ ಅವರ ಮನಸ್ಸನ್ನು ಗೆದ್ದಂಥ ಬೆಳಗಾವಿ ಜಿಲ್ಲೆಯ 18 ಕ್ಷೇತ್ರದಲ್ಲಿ ಈ ಡಾಕ್ಟರ್ ರಾಜು ಶಿವಾನಂದ್ ಕಿರಣಗಿ ಏಕೈಕ ಯುವಕ ಅನ್ನೋದರಲ್ಲಿ ಸಂದೇಹವಿಲ್ಲ. ತಮ್ಮದೇ ಆದಂಥ ಜಾತಿ SC ST ಮಹಾಪೂರದಲ್ಲಿ ಇರುವಾಗ ಅನೇಕ ಪಂಚಮಶಾಲಿ ಧುರೀಣರ ಜೊತೆಯೂ ಒಳ್ಳೊಳ್ಳೆಯ ಸಂಬಂಧಗಳನ್ನ ಇಟ್ಟುಕೊಂಡು ಯಾವುದೇ ಭೇದ ಭಾವವಿಲ್ಲದೆ ಎಲ್ಲರನ್ನೂ ಸಮಾನತೆಯ ಒಂದೇ ವೇದಿಕೆ ಮೇಲೆ ಎಲ್ಲರನ್ನೂ ಕೂಡಿಸಿ ಸಮನ್ವತೆ ಮತ್ತು ಭಾವೈಕ್ಯತೆಯ ಸಂದೇಶ ಸಾರುವ ಸಲುವಾಗಿ ಅನೇಕ ಕಾರ್ಯಕ್ರಮಗಳನ್ನು ಇನ್ನು ರಾಯಬಾಗದಲ್ಲಿ ಹಾಕೊಳ್ಳೋಕೆ ಹೊಂಟಾನ. ಈ ಹುಡುಗನಿಗೆ ಒಂದು ಸ್ಪೆಷಲ್ ಲೈಕ್ ಮತ್ತು ಶೇರ್ ಮಾಡಿರಿ. ಈ ವಿಡಿಯೋ ಮನೆ ಮುಟ್ಟು ಹಂಗೆ ಎಲ್ಲರೂ ಕಳಿಸ್ರಿ. ಈ ರಾಜು ಶಿವಾನಂದ ಕಿರಣ್ಗಿಗೆ ಡೈರೆಕ್ಟ್ MLA ಮಾಡೋ ಸಲುವಾಗಿ ಪ್ರಜ್ಞಾವಂತ ಮತದಾರರ ನೀವು ತಯಾರಾಗಿ ನಿಂತೇರಲ್ರಿ. ಇಂಥ ಯುವಕನಿಗೆ ಯಾಕೆ ಬೆಂಬಲ ಕೊಡ್ಬೇಕಂದ್ರೆ ಇವತ್ತು ರಟ್ಟಿ ಗಟ್ಟಿ ಆದಂಥ ಯುವಕ ಸಾರ್ವಜನಿಕ ಸೇವೆ ಮಾಡೋ ಸಲುವಾಗಿ. ಇದು ನಂದು ರಾಜಕಾರಣ ಉದ್ಯೋಗವಲ್ಲ, ಇದು ಒಂದು ಜನಸೇವೆ, ಭರವಸೆಯ ಬೆಳಕು, ಸಮಾಜದ ಬೆಳಕು, ಸಮಾಜದಲ್ಲಿ ಬೆಳಕುಮುಖಿಯಾಗಿ ನಿಮಗೆ ದಾರಿದೀಪ ಆಗತಾನಂತಾನ ಡಾಕ್ಟರ್ ರಾಜು ಶಿವಾನಂದ ಕಿರಣಗಿ. ಈ ಕಿರಣಗಿ ಕುಟುಂಬ ಇನ್ನು ನೇರವಾಗಿ ಈ ಯುವಕ ವಿಧಾನಸಭೆ ಪ್ರವೇಶ ಮಾಡುವ ಸಲುವಾಗಿ ನೀವು ಗ್ರೀನ್ ಸಿಗ್ನಲ್ ಕೊಡ್ಬೇಕಲ್ರಿ ರಾಯಬಾಗ್ ಮತದಾರ ಕ್ಷೇತ್ರದವರ. ಅನೇಕ ರಾಜಕಾರಣಿಗಳನ್ನ ತಯಾರು ಮಾಡಿದಂಥ ರಾಯಬಾಗ್ ಕ್ಷೇತ್ರ, ದೆಹಲಿ ಪಾರ್ಲಿಮೆಂಟದಲ್ಲಿ ಕಳಿಸಿದಂಥ ರಾಯಬಾಗ ಮತಕ್ಷೇತ್ರ, ಸತತವಾಗಿ 3 ಸಾರಿ ಹ್ಯಾಟ್ರಿಕ್ ಶಾಸಕ ಮಾಡಿಸಿದಂಥ ರಾಯಬಾಗ್ ಮತಕ್ಷೇತ್ರದವರು ಇವತ್ತು ಪಾರ್ಲಿಮೆಂಟ್ ಮತ್ತು ವಿಧಾನಸಭೆಯಲ್ಲಿ ರಾಯಬಾಗ ಕ್ಷೇತ್ರವನ್ನು ಬಹುಮುಖವಾಗಿ ಗುರ್ತ ಮಾಡಿಕೊಟ್ಟಂಥ ಪುಣ್ಯವಂತ ರಾಯಬಾಗ ಮತಕ್ಷೇತ್ರದ ಜನ ಈ ನವ ಯುವಕ ಡಾಕ್ಟರ್ ರಾಜು ಶಿವಾನಂದ ಕಿರಣಗಿಗೆ ವಿಧಾನಸಭೆ ಪ್ರವೇಶ ಮಾಡಿದ್ರೆ ಬಹುಮುಖ ಅಭಿವೃದ್ಧಿ ಆಗತೈತಿ ಅಂತಾರ ಅವರ ಅಭಿಮಾನಿ ಬಳಗದವರ. ಹಂಗಾದ್ರೆ ಕಾಕ ಏನು ಹೇಳ್ಯಾನ ಅನ್ನೋದು ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ತೀರಿ. ಮತ್ತು ಕೆಲವೇ ದಿನಗಳಲ್ಲಿ ಸಂಪೂರ್ಣ ಗ್ರೌಂಡ್ ರಿಪೋರ್ಟ್ದೊಂದಿಗೆ ಮತ್ತೊಂದು ವಿಡಿಯೋ ಡಾಕ್ಟರ್ ರಾಜು ಶಿವಾನಂದ ಕಿರಣಗಿ ಮಾಡಿದಂಥ ಸಾಧನೆಗಳ ವಿವರಗಳ ಪಟ್ಟಿಯನ್ನು ತೊಗೊಂಡು ಬರ್ತೀನಿ. ಹಂಗಾದ್ರೆ ನಂಬರ್ 1 ಚಾನಲ್ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಫಾಲೋ ಮಾಡ್ತೀರಿ. ಸವಿಸ್ತಾರವಾದ ವಿಸ್ತಾರವಾದ ದೃಶ್ಯ ಮತ್ತು ಫೋಟೋಗಳನ್ನ ಹಾಕಾಕತ್ತನ್ನ ನೋಡ್ರಿ. ಮತ್ತೆ ಬೇರೆ ಕಾಕಾ ಸುದ್ದಿಯೊಂಗ ಬರ್ತಾನ್ರಿಪ್ಪ. ನಮಸ್ಕಾರ.
अजीम शान शहंशाह फरमानवा हमेशा हमेशा सलामत रहे। तेरा हो क्या बयां, तू शान हिंदुस्तान, हिंदुस्तान तेरी जान, तू जाने हिंदुस्तान। मरहबा ओ मरहबा, हिंदुस्तान तेरी जान, तू जाने हिंदुस्तान। मरहबा ओ मरहबा। ಮಣ್ಣಿನವನು ವಜ್ರ ಬಲ್ಲಾಳ ರಾಯ, ಸೋಗೆ ಬಲ್ಲಾಳ ರಾಯ, ಕತ್ತಿಗಲೆ ಬಿತ್ತಿ.